ಇಷ್ಟು ಜನ ಎಲ್ಲರೂ ಜಿ ಕೆ ವಿ ಕೆಗೆ ಹೋಗ್ತಾ ಇದ್ದಾರೆ. ನಾನಿವತ್ತು ಇಲ್ಲಿ ಜಿ ಕೆ ವಿ ಕೆಗೆ ಬಂದಿದ್ದೀನಿ, ಕೃಷಿ ಮೇಳ. ನೋಡಿ, ಬಸ್ಸು ಬಿಟ್ಬಿಟ್ಟು ಹೋಗ್ತಾ ಇದೆ. ಒಳಗಡೆ ಹೋಗಿ ಎಲ್ಲರೂ ರೈತರನ್ನ ಬಿಟ್ಟು ಹೋಗ್ತಾ ಇದೆ. ನೋಡಿ, ನಾನು ಬಂದ ಬಸ್ಸಲ್ಲೇ ಇಷ್ಟು ಜನ ಎಲ್ಲ ಬಂದಿದ್ದು. ಕೃಷಿ ಕ್ಷೇತ್ರ ಚಿಂತನ ಮಂಥನ ಚ ನೋಡಿ ಇದೆ ನೋಡಿ ಜಿ ಕೆ ವಿ ಕೆ ಅಂತ. ಕೃಷಿ ಅಲ್ಲಿದೆ. ಕೃಷಿಕರ ಹೊಸ ಬದುಕಿಗೆ ಆಹ್ವಾನ, ಕೃಷಿಕರ ಸಮಸ್ಯೆಗಳಿಗೆ ಸ್ವ ಸ್ವಂತನ ಸ್ವತನ ಏನದು ಹೇಳಕ್ಕೆ ಬರ್ತಾ ಇಲ್ಲ. ನೋಡಿ, ಕೃಷಿ ಮೇಳ ಹದಿನಾಲ್ಕರಿಂದ ಹದಿನೇಳರವರೆಗೂ ಅಷ್ಟೇ. ನಾನೀಗ ನೋಡಿ ಇಲ್ಲಿ ಬಂದಿದ್ದೀನಿ, ಕೃಷಿ ಇಲಾಖೆ ಜಿ ಕೆ ವಿ ಕೆಗೆ ಬಂದಿದ್ದೀನಿ. ಮೇನ್ ರೋಡಲ್ಲೇ ಇದೆ ನೋಡಿ, ಇದೇ ಮೇನ್ ರೋಡು. ನೋಡಿ, ಮೇನ್ ರೋಡಲ್ಲೇ ಇಲ್ಲೇ ಬಸ್ ನಿಲ್ಲಿಸ್ತಾರೆ, ಬಸ್ ಇಲ್ಲೇ ನಿಲ್ಲಿಸ್ತಾರೆ, ಇಲ್ಲೇ ಹೋಗೋದು. ಆಟೋದವ್ರು ಹೇಳ್ತಾ ಇದಾರೆ ಇಲ್ಲೇ ಒಳಗಡೆ ಹೋಗಿ ಅಂತ. ಇಲ್ಲಿ ಬಂದಿದ್ದೀನಿ, ಇವಾಗ ಒಳಗಡೆ ಹೋಗೋಣ, ಯಾವ ತರ ಇದೆ ಏನು ನೋಡೋಣ ಅಲ್ಲೆಲ್ಲ ಬಂದು. ನಾನಿಲ್ಲಿ ತುಂಬಾನೇ ಚೆನ್ನಾಗಿದೆ ಒಳಗಡೆ ಹೋಗೋದಿಕ್ಕೆ. ನೋಡಿ, ಇಲ್ಲಿ ಮಹಾತ್ಮ ಗಾಂಧಿ ಸ್ಟ್ಯಾಚು ಇದೆ. ನೋಡಿ, ಮಹಾತ್ಮ ಗಾಂಧಿ ಫ್ಲವರ್ಸ್ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ದಾರೆ. ಒಳಗಡೆ ನಡ್ಕೊಂಡು ಹೋಗ್ಬೇಕು, ಹೋಗೋಣ. ನಾನು ಏನಕ್ಕೋಸ್ಕರ ಇಲ್ಲಿ ಬಂದಿದ್ದೀನಂದ್ರೆ ನೋಡಿ, ಕೃಷಿ ವಿಶ್ವವಿದ್ಯಾಲಯ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ Bengaluru five six double zero six five number ಬಂದು ಹೆಬ್ಬಾಳದಿಂದ ಮುಂದೆ ಬಂದರೆ ಜಿ ಕೆ ವಿ ಕೆ ಅಂತಲೇ ಸ್ಟಾಪ್ ಇದೆ, ಇಲ್ಲಿ ಬರೋದು. ನಾನು ಹೇಳ್ತಾ ಇದ್ದೆ, ನಾನು ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ಓಕೆ ಓಕೆ ಈ ಕಡೆ ಸೈಡಲ್ಲಿ ಹೋಗಿ ಆ ಕಡೆ ಎಲ್ಲ ವೆಹಿಕಲ್ ಬರ್ತವೆ ಅಂತ ಹೇಳ್ತಾ ಇದ್ದಾರೆ ಇಲ್ಲೊಬ್ಬರು. ಹೀಗಾಗಿ ಈ ಕಡೆ ಸೈಡಿಗೆ ಬಂದೆ.
ನೋಡಿ, ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ. ಸ್ಟೂಡೆಂಟ್ಸ್ ಎಲ್ಲ ನೋಡೋದು ಇಂಪಾರ್ಟೆಂಟು. ರೈತರ ಇದು ನೋಡಿದ್ರೆ ತುಂಬಾ ಒಳ್ಳೆಯದು. ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ಫಸ್ಟ್ ಇವ್ರು ನೋಡ್ಬೇಕು. ಇವ್ರು ನೋಡಿದ್ರೆ ಮುಂದೆ ಏನು ಅಂತ ಗೊತ್ತಾಗುತ್ತೆ ಅವ್ರಿಗೆ. ಹಲೋ ಹಲೋ, ಹೇಳು ಮನು. ಹಾ ಹ್ಮ್ ಯಾವ ಥರ ಇಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಇವರು ವಾಯ್ ಮೈಕಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲೂ ಟ್ರಾಫಿಕ್ ಜಾಮ್ ಆಗ್ದಂಗೆ. ಆಟೋನ ಒಳಗಡೆ ಬಿಡ್ತಾ ಇಲ್ಲ ಇಲ್ಲಿ. ನೋಡಿ, ಬಸ್ಸು ಬಸ್ ಒಳಗಡೆ ಹೋಗ್ತಾ ಇದೆ. ಅಪ್ಪಿ, ನಾವು ಹೋಗ್ಬೋದಾ ಬಸ್ಸಲ್ಲಿ? ನಾವು ಹೋಗ್ಬೋದಾ? ಹೋಗ್ಬೋದಾ? ನೋಡಿ, ಬಸ್ಸಲ್ಲಿ ಹೋಗ್ಬೋದಂತೆ. ಹೌದಾ? ನೋಡಿ, ಕೃಷಿ ಮೇಳಗೋಸ್ಕರ ಈ ಬಸ್ ಹಾಕಿದ್ದಾರೆ, ಕಾಲೇಜ್ ಬಸ್ಸು. ನಾನು ಈ ಬಸ್ಸಲ್ಲಿ ಹತ್ತುತ್ತೀನಿ ಈಗ. ಈ ಬಸ್ಸಾಗ ಇರೋರೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಫುಲ್ ಬ್ಯಾಕ್ ಸೀಟು ಬಂದಾಯ್ತು. ಈಗ ಸೀಟ್ ಸಿಕ್ತು, ಆರಾಮಾಗೆ ಕೂತಿದ್ದೀನಿ. ನೋಡಿ ಮಕ್ಕಳು, ರೈ ಇವ್ರೇನು ಕಾಲೇಜ್ ಮಕ್ಕಳು, ಸ್ಟೂಡೆಂಟ್ಸ್ ಅಂತ.
वो तो भाई इधर से भगाएगा, उधर से भगाएगा, उधर से भगाएगा, इधर से भगाएगा। हम्म। क्या भगाएगा, वो भी थक जाते हैं। हम्म।
पब्लिक भरपूर होता है, उस पर बिजी रहते हैं ना, तो होता है, बिजली का तो अपन को होता है।
होता है।
सामान रखे दो दो महीने तो उसका डब्बा सब रखा है यहाँ।
सब रखा हुआ है।
अभी वो आएगा बीस दिन बाद, कितना किराया हो गया ले लिया उसने।
हाँ, एक बोरी से कम ही था।
ಈಗ ಬಸ್ ಇಳಿತಾ ಇದ್ದೀವಿ. ಸುಮಾರು ಒಂದ್ ಎರಡು ಕಿಲೋಮೀಟರ್ ದೂರ ಬಂದ್ವಿ. ಬಸ್ಸು ವ್ಯವಸ್ಥೆ ಇದೆ ಇಲ್ಲಿ, ಇವ್ರದೇ ಫ್ರೀ ಬಸ್ಸು. ಹತ್ತೋದಕ್ಕೆಲ್ಲ ನೋಡಿ ನಿಂತಿದ್ದಾರೆ ಇಲ್ಲಿ. ನಾ ಬಂದಿದ್ದು ಇದೇ ಬಸ್ಸಲ್ಲಿ.
ಮತ್ತೆ ನೋಡಿ, ಈ ಬಸ್ಸಲ್ಲೇ ಕಾಲೇಜ್ ಬಸ್ಸು ಇವರೇ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆರಾಮಾಗಿ ತಂದು ಬಸ್ಸಲ್ಲಿ ಬಿಟ್ರು. ಒಂದ್ ಎರಡು ಕಿಲೋಮೀಟರ್ ದೂರ ಇದೆ. ಈಗ ಕೋಳಿ ಪ್ರಪಂಚ ಅಂತೆ, ನೋಡೋಣ ಏನಿದೆ ಕೋಳಿ ಪ್ರಪಂಚ. ಎಲ್ಲ ಮಡಿಕೆ ಇದೆ.
ಟಾಪಿಕ್ ನ ಮಾತಾಡಬೇಕು ಅಂತ ಕೊಟ್ಟಿದ್ದಾರೆ. ಡಿಜಿಟಲ್ ಕೃಷಿ ಅನ್ನೋದು
ಇಲ್ಲಿ ಕಂಬಳಿಯಲ್ಲಿ ಮಾಡಿರೋದು,
ದಿನಗಳಲ್ಲಿ ಬಹಳ
ಕಂಬಳಿಯಲ್ಲಿ ಮಾಡಿರೋದು
ಒಂದು ವಿಷಯ ಆಗಿದೆ.
ಫಿಫ್ಟಿ ರುಪೀಸ್ ಅಂತೆ ಒಂದು ಕಂಬಳಿಯಲ್ಲಿ ಮಾಡಿರೋದು, ದೃಷ್ಟಿ ದಾರ ತರ.
ದಶಕದ ನಂತರ ಸಾಕಷ್ಟು ತಂತ್ರಜ್ಞಾನಗಳು ಎಲ್ಲಾ ಕ್ಷೇತ್ರವನ್ನು ವ್ಯಾಪಿಸಿವೆ.
ನಾವು ಇಲ್ಲಿ ಇವಾಗ ಕೋಳಿ ಮೇಳ, ಕೋಳಿ ಪ್ರಪಂಚ
ಏನು ಮೊಬೈಲ್
ಜಿ ಕೆ ವಿ ಕೆ ಇದು ಕೋಳಿಯ ಪ್ರಪಂಚ.
ಈ ಜಂಗಮವಾಣಿಗಳು ಬಂದಾಗ
ನೋಡೋಣ ಕೋಳಿ ಯಾವ ತರ ಇದೆ ಅಂತ.
ತದನಂತರದಲ್ಲಿ
ಕೋಳಿ ವಾಸನೆ
ಮೊಬೈಲ್ಗಳು ಬಂದಿದ್ದಾವೆ.
ಎಲ್ಲ ಗುಂಪಾಗಿ ನಿಂತಾರೆ
ಎರಡ್ ಸಾವಿರದ ಮೊದಲೇ
ನೋಡಿ. ಸಣ್ಣ ಸಣ್ಣದಿದೆ ಅಲ್ಲಿ, ಸಣ್ಣ ಸಣ್ಣದಿದೆ, ಇದು ಸಣ್ಣ ಸಣ್ಣದು, ಇದು ದಪ್ಪ ಕೋಳಿ.
ಹತ್ತು ವರ್ಷದ
ನೋಡಿ, ಮಕ್ಕಳೆಲ್ಲ ಬಂದಿದ್ದಾರೆ, ಸ್ಕೂಲ್ ಮಕ್ಕಳು.
ಡಿಜಿಟಲ್ ಕೃಷಿ ಅನ್ನೋದು
ಸ್ಕೂಲ್ ಮಕ್ಕಳಿಗೆಲ್ಲ ತೋರಿಸ್ತಾ ಇದ್ದಾರೆ
ಕೂಡ ಇಲ್ಲ ಇದಿಲ್ಲ ಅಂತಂದ್ರೆ ನಾವು ವ್ಯವಸಾಯನೇ ಮಾಡ್ಲಿಕ್ಕೆ
ಏನಿದೆ ಅಂತ ನೋಡೋಣ. ಇಲ್ಲಿ ಬಾತ್ ಕೋಳಿ ಇದೆ ಅಂತ ಹಾಕಿದ್ದಾರೆ, ನೋಡೋಣ. ನೋಡಿ, ಬಾತ್ ಕೋಳಿ, ಕೋಳಿಗಳ ಚಾನ್ ಕಾವೇರಿ. ಇದು ಹಾಸ್ಲಿನ್ ಕ್ರಾಸ್ ಅಂತೆ, ಆರ್ ಐ ಆರ್ ಕೋಳಿ ಅದು. ನೋಡಿ, ಜಾಕಿ ಕ್ಯಾಪೆನ್. ನೋಡಿ, ಒಳ್ಳೆ ಬಾತ್ ಕೋಳಿ ಚೆನ್ನಾಗಿದ್ದಾವೆ. ಕಾಳಿಂಗ ಕೋಳಿ ಮರಿ ಅದ್ರೊಳಗೆ ಒಬ್ರು ಕೂತ್ ಬಿಟ್ಟಿದ್ದಾರೆ ನೀಟಾಗಿ. ಕಳಿಂಗ ಬ್ರೌನ್ ಈ ಕೋಳಿ ಹೆಸರೇ ಇಲ್ಲ, ಹಾಕಿಲ್ಲ. ಎಷ್ಟು ದಪ್ಪ ಇದೆ ಕೋಳಿ ಅಂದ್ರೆ. ಹಾ, ಗಿರಿರಾಜ ಅಂತೆ, ನೋಡ್ಲಿಲ್ಲ. ಗಿರಿರಾಜ ಕೋಳಿ ಎಷ್ಟ್ ದಪ್ಪ ಇದೆ ಇದು. ಹುಂಜ ಅಂದ್ರೆ ಅಷ್ಟು ದಪ್ಪ ಇದೆ, ದಪ್ಪ ಇದೆ ನೋಡಿ. ಇದು ಸ್ವರ್ಣಧಾರ ಕೋಳಿ. ಇದು ಅಷ್ಟೇ ತುಂಬಾ ದಪ್ಪ ದಪ್ಪ ಇದಾವೆ ಕೋಳಿಗಳು. ನಾಟಿ ಕೋಳಿ ತರ ಇದೆ ಇದು. ಹ್ಮ್ ಇದು ಗಿರಿರಾಜ. ಇದು ಬಣ್ಣದ ಬೈಲರ್ ಕೋಳಿ ನೋಡಿ ಯಾವ ತರ ಇದೆ, ಬಂತಾ ಇದೆ ಇದು ಕರೆದ್ರೆ. ಬೈಲರ್ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಅವ್ರ ಫೋನ್ ನಂಬರ್ ಇದೆ ನೋಡಿ ಅಲ್ಲಿ, ಎರಡು ಮೂರು ಐದು ಒಂದು ಎಂಟು ಸಿಕ್ಸ್ ಸೆವೆನ್ ಸಿಕ್ಸ್ ಅಂತ ಕಾಲ್ ಮಾಡಿ ಬೇಕಿದ್ರೆ. ನೋಡಿ ತುಂಬಾ ಚೆನ್ನಾಗಿದೆ ಫಿಶ್ಗಳು ಇಲ್ಲಿ. ಇದ್ರಾಗೆಲ್ಲ ಎಷ್ಟು ಚಿಕ್ಕ ಚಿಕ್ಕ ಫಿಶ್ಗಳಿದಾವೆ ನೋಡಿ. ಇದು ಟ್ಯಾಂಕ್ ಅಲ್ಲಿ ಇದು ಮೇಲ್ಗಡೆನೆ ಕಾಣಿಸ್ತಾ ಇದೆ ನೋಡಿ. ತುಂಬಾ ಚೆನ್ನಾಗಿದಾವೆ ಫಿಶ್ಗಳು ಇಲ್ಲಿ. ಬೇಕಂದ್ರೆ ಇಲ್ಲಿ ಕವರ್ಗೆ ಹಾಕಿ ಹಿಂಗ್ ಕೊಡ್ತಾರೆ ನೋಡಿ. ಇಲ್ಲಿ ಕವರ್ ಅಲ್ಲಿ ಹಾಕಿ ಕೊಡ್ತಾರೆ ಬೇಕಂದ್ರೆ. ನೋಡಿ, ಒಂದ್ ಫಿಶ್ ಬೇಕಂದ್ರೂ ಈ ತರ ಕವರ್ಗೆ ಹಾಕಿ ಕೊಡ್ತಾರೆ ನೋಡಿ. ಎಷ್ಟ್ ಚೆನ್ನಾಗಿದಾವೆ ಫಿಶ್ಗಳು.
ನೆಟ್ವರ್ಕ್ ಬರೋದಿಲ್ಲ ಇಲ್ಲಿ. ಅಲ್ಲ, ಅದು ಪ್ಲಾಸ್ಟಿಕ್.
ಇದು ಮೀನಂತೆ. ಇದ್ರಲ್ಲಿ ನೋಡಿ ಎಷ್ಟ್ ಚಿಕ್ಕ ಚಿಕ್ಕ ಫಿಶ್ಗಳಿದಾವೆ, ತುಂಬಾ ಚಿಕ್ಕವು. ಇದ್ ನೋಡಿ ಫುಲ್ ಹ್ಯಾಪಿಯಾಗಿ ಆಟ ಆಡ್ತಿದಾವೆ ನೋಡಿ. ಎಷ್ಟು ಒಂದ್ ಕವರ್ ಇದು ನೋಡಿ, ಹಂಡ್ರೆಡ್ ರುಪೀಸ್ ಅಂತೆ. ಇಲ್ಲಿ ಕವರ್ಗೆ ಹಾಕಿ ಕೊಡ್ತಾರೆ. ಎಷ್ಟಿರುತ್ತೆ ಅದ್ರೊಳಗಡೆ? ಆ, ಐದು ಆರು ಇರುತ್ತಂತೆ. ಇದು ಕವರ್ಗೆ ಹಾಕಿ ಕೊಡ್ತಾರೆ, ಇವರೇ ಮಾಲೀಕರು. ನೋಡಿ ಎಷ್ಟು ದೊಡ್ಡ ಫಿಶ್ಗಳಿದಾವೆ ಇಲ್ಲಿ, ತುಂಬಾ ಚೆನ್ನಾಗಿರೋ ಫಿಶ್ಗಳಿದಾವೆ.
ಎಲ್ಲ ಕವರಲ್ಲಿ ಇದಾವೆ ಫಿಶ್ಗಳು ನೀಟಾಗಿ. ಹಂಡ್ರೆಡ್ ರುಪೀಸ್ ಅಂತೆ ಇದು. ಎಷ್ಟಿದೆ ಒಂದು ಕವರು? ನೂರು ರೂಪಾಯಿ ಅಂತೆ. ಎಷ್ಟಿರುತ್ತೆ ಇದ್ರೊಳಗಡೆ?
ಇಲ್ಲ ಮೇಡಮ್, ಒಂದ್ ಎಂಟು ಹತ್ತು ಇರ್ತಾವ ಮೇಡಮ್.
ನೋಡಿ, ಈ ಕವರಲ್ಲಿ ಇದಾವಲ್ಲ, ಹಂಡ್ರೆಡ್ ಅಂತೆ. ಇದ್ ನೋಡಿ, ಇಷ್ಟಿಷ್ಟೇ ಎಷ್ಟಿದಾವೆ ಇದ್ರೊಳಗಡೆ. Colour colour, green, purple, yellow, full ಫಿಶ್ಗಳದೇ ಸರ ಇದಾಗಿದೆ ಇಲ್ಲಿ. ಎಷ್ಟ್ ಚೆನ್ನಾಗಿದೆ ನೋಡಿ ಫಿಶ್ಗಳು. ಅವು ಅಲ್ಲೇ ಕೂತಿದಾವೆ, ಮೇಲ್ಗಡೆ ಬರ್ತಾ ಇಲ್ಲ. ಯಾಕೋ. ಒಂಚೂರು ಕೈ ಟಚ್ ಮಾಡಿ ಬರ್ತಾವೇನಾ? ಇಲ್ಲ, ಬರ್ತಾ ಇಲ್ಲ ಅವು. ಅವ ಇಷ್ಟೊಂದ್ ಗಲಾಟೆಗೆ ಭಯ ಬಿದ್ದು ಕೂತವೆ ಅನ್ಸುತ್ತೆ. ಚೆನ್ನಾಗಿದೆ. ಹಾ, ಅಲ್ಲೇ ಹಂಗೆ ಕೂತಿದಾವೆ. ನೋಡಿ, ಇಲ್ಲಿ ಯೆಲ್ಲೋ ಕಲರು, ಗ್ರೀನು ತುಂಬಾ ಚೆನ್ನಾಗಿದಾವೆ ನೋಡಿ. ಎಷ್ಟೊಂದ್ ಫಿಶ್ ಎಷ್ಟ್ ಚೆನ್ನಾಗಿದೆ ನೋಡಿ. ಇದೆಲ್ಲ ಫಿಶ್ಗಳು ಚೆನ್ನಾಗಿದೆ, ನೋಡಕ್ ಬಂದಿದೀವಿ ಜಿ ಕೆ ವಿ ಕೆ ನಲ್ಲಿ. ನಡ್ರಪ್ಪ, ಎಲ್ಲ ಮಕ್ಳು, ಸ್ಕೂಲ್ ಮಕ್ಳು.